ಹಾಯ್ ಎಲ್ರಿಗೂ ನಮಸ್ಕಾರ. Halli Haida YouTube ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ mathaGow. ಮೊದಲನೇದಾಗಿ ಇವತ್ತು ಜನವರಿ ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದ ಅವರ ಜಯಂತಿಯ ಶುಭಾಶಯಗಳು. ಎರಡನೇದಾಗಿ ನಮ್ಮ ಊರಿನ ಸಂತೋಷ್, ನಮ್ಮ ಸಂತೋಷ್ ಅಣ್ಣ Sweet Heart Santhu ಅವರು ಇವತ್ತು ಸ್ವಾಮಿ ವಿವೇಕಾನಂದ ಅವರ ಜಯಂತಿ ದಿನನೇ cycling ಹೊರಟಿದ್ದಾರೆ. ಇಂಡಿಯಾ, ನೇಪಾಳ್ ಮತ್ತು ಭೂತಾನ್ ಮೂರು ದೇಶಗಳಿಗೆ ಸುಮಾರು ಒಂದೂವರೆಯಿಂದ ಎರಡು ವರ್ಷ ಕಾಲ ಆಗ್ಬೋದು. ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ನಮ್ಮೂರು ಬಿಟ್ವಿ. ನಾನು ಈ ಒಂದು ದಿನ, ಮೊದಲನೇ ದಿನ ನಾನು ಅವ್ರ ಜೊತೆ ಇರ್ತೀನಿ. ಸೊ ಫಸ್ಟ್ ಡೇ ದುರ್ಗದ ಕಡೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಇವತ್ತು ನಮ್ಮ Sweet Heart Santhu ಅವರ ಮೊದಲನೇ ದಿನದ ಪ್ರವಾಸದಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಏಳು ಗಂಟೆಗೆ ನಮ್ಮೂರಲ್ಲಿ ಚಾಲನೆ ಸಿಕ್ತು. ಆಮೇಲೆ ಏಳು ಗಂಟೆ ಬಿಟ್ಟಾದ್ಮೇಲೆ ಒಂದು ಎಂಟು ಎಂಟೂವರೆ ಅಷ್ಟರಲ್ಲಿ ಹಿರಿಯೂರಿಗೆ ಬಂದ್ವಿ. ಹಿರಿಯೂರಲ್ಲಿ ಒಂದು ಎರಡು ಮೂರು ಕಡೆ ಸ್ವಲ್ಪ ಪ್ರೋಗ್ರಾಮ್ಸ್ ಇದ್ವು, ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ದುರ್ಗದ ಕಡೆ ಹೋಗ್ತಾ ಇದ್ದೀವಿ. ಐಮಂಗಲ ಟೋಲ್ ಇನ್ನೊಂದು ಕಿಲೋಮೀಟರ್ ದೂರ ಇದೆ, ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಇರ್ಬೋದು ದುರ್ಗ. ಸೊ ಬನ್ನಿ ದುರ್ಗದ ಕಡೆ ಹೋಗೋಣ. ಹಾಯ್, ಐಮಂಗಲ ಟೋಲ್ ಹತ್ರ ಇರೋ ಸಾಯಿಬಾಬಾ ಟೆಂಪಲ್ ಹತ್ರ ಬಂದ್ವಿ. ಇಲ್ಲಿ ಯಾರೋ ಒಂದಿಬ್ರು ಪರಿಚಯ ಅವ್ರಿಗೆ ಗೊತ್ತಿರೋರು ಬಂದು ಮಾತಾಡಿದ್ರು. ಸೊ ಈಗ ದುರ್ಗದ ಕಡೆ ಹೊರಟಿದೀವಿ. ಮತ್ತೆ ಈಗ ಹನ್ನೊಂದುವರೆ. hiriyur ದುರ್ಗ ಮಧ್ಯೆ ಇರೋ ಐಮಂಗಲ ಟೋಲ್ ಹತ್ರ, ಟೋಲ್ ಪಕ್ಕ ಇರೋ ಒಂದು ಟೀ ಅಂಗಡಿ ಹತ್ರ ಟೀ ಕುಡಿತಾ ಇದೀವಿ. ನೋಡಿ, ನಮ್ಮ ಸೈಕಲ್ ಸಂತವರು ಟೀ ಕುಡಿತಾ ಇದ್ದಾರೆ. ಜೊತೆಗೆ ಅವರ ಆತ್ಮೀಯ ಗೆಳೆಯ ಪ್ರಶಾಂತ್ ಅನುರಾಗಿ ಅವರು ಇದ್ದಾರೆ,
ಟೀ ಸಪ್ಲೈ ಮಾಡ್ತಾರೆ, ಟೀ ಕೊಡ್ತಾರೆ.
ಮತ್ತೆ ಟೀ ಅಂಗಡಿ ಅವರು ಇದ್ದಾರೆ, ಮಾತಾಡ್ಸಿ. ಅಣ್ಣ ಆರಾಮ?
ಹಾಂ, ಆರಾಮಣ್ಣ, ಚೆನ್ನಾಗೈತೆ ಅಣ್ಣ, ಚೆನ್ನಾಗಾಗುತ್ತೆ ಅಣ್ಣ.
ಏನ್ ಸಮಾಚಾರ? ಮಳೆ ಬೆಳೆ ಚೆನ್ನಾಗಾಗುತ್ತಾ?
ಎಲ್ಲಿ
ಅಲ್ಲ,
ಆಯ್ತಣ್ಣ, ಒಳ್ಳೇದ.
ಹೊರಟಿದ್ರಣ್ಣ ನೀವು?
ಟೀ ಚೆನ್ನಾಗಿ ಸೇಲ್ ಆಗುತ್ತಾ ಕೇಳೆ.
ಟೀ ಚೆನ್ನಾಗಿ ಮಾಡಿ, ಒಳ್ಳೇದಾಗ್ಲಿ.
ಚೆನ್ನಾಗಿ ಮಾಡ್ತಾ ಇದ್ದೀವಿ, ಕುಡ್ದು ಅಣ್ಣ.
ಹಾ
ಹೆಂಗೈತಿ
ಓಕೆ,
ಹಾ ಹಾ ಹಾ, ಅದ್ಭುತ. ಎಲ್ಲ ಬಂದು ಇಲ್ಲೇ ಟೀ ಕುಡಿ.
ಅದ್ಭುತ. ನಮ್ ಪ್ರಶಾಂತ್ ಅಣ್ಣವ್ರು ಹೇಳ್ತಾ ಇದಾರೆ ಟೀ ಅದ್ಭುತ.
ಹೆಂಗೈತೆ ಅಣ್ಣ ಟೀ?
ಏ ಅದ್ಭುತ ಬಿಡು.
ಆಯ್ತು ಓಬಣ್ಣ, ಗುಯಿಲಾಳ್, hiriyur ತಾಲೂಕ್, ಚಿತ್ರದುರ್ಗ ಜಿಲ್ಲೆ, ಐಮಂಗಲ ಹೋಬಳಿ.
ಅಣ್ಣ ನಿಮ್ಮ ಹೆಸರು? ಓಬಣ್ಣ. ಹಾ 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 ಹದ್ದು
ಆಗ ಹಾ ಮನೆ ನಂಬರ್ ಇಪ್ಪತ್ತೈದು, ಗುಯಿಲಾಳ್ ಮನೆ ನಂಬರ್ ಇಪ್ಪತ್ತೈದು.
ಮನೆ ನಂಬರ್, ಮನೆ ನಂಬರ್.
ಈ ಕಡೆ ಬಂದ್ರೆ ಮಾತಾಡ್ಸ್ಕೊಂಡು ಹೋಗಿ.
ಆಯ್ತಣ್ಣ, ಆಯ್ತಣ್ಣ, ಆಯ್ತು,
ಓಕೆ ಬನ್ನಿ, ಟೀ ಕುಡಿಯೋಣ.
ಕುಡೀರಿ.
ಈಗ ಐಮಂಗಲ ಟೋಲಿಂದ ಒಂದು ಕಿಲೋಮೀಟರ್ ಮುಂದೆ ಇರೋ ಭೂತಪ್ಪನ ದೇವಸ್ಥಾನದ ಹತ್ರ ಇದೀವಿ.
ಅವ್ರ ಪ್ರಯಾಣ ಸುಖವಾಗಿರಲಿ ಅಂತ ಭೂತಪ್ಪನಲ್ಲಿ ನಾನು ಬೇಡ್ಕೊಂತೀನಿ. ಸಂತೋಷ್ ಅಣ್ಣವ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ಅವರು ನಮಗೆಲ್ಲ ಇನ್ಸ್ಪಿರೇಷನ್. ಇದಕ್ಕೂ ಮುಂಚೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರ ಆತ್ಮೀಯ ಗೆಳೆಯ ಪ್ರಶಾಂತ್ ಅನುರಾಗಿ ಅವ್ರ ಜೊತೆ ಸುಮಾರು ಎರಡು ತಿಂಗಳುಗಳ ಕಾಲ ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನ ಸೈಕಲ್ನಲ್ಲಿ ಸುತ್ತಿ ಬಂದಿದ್ರು. ಆದರೆ ಈ ಬಾರಿ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ, ಅಂದರೆ ಇಡೀ ದೇಶ, ನಮ್ಮ ಭಾರತ ದೇಶ ಜೊತೆಗೆ ಭೂತಾನ್ ಮತ್ತು ನೇಪಾಳ್ ಮೂರು ದೇಶಗಳನ್ನ ಸೈಕಲ್ನಲ್ಲಿ ಸುತ್ತಬೇಕು ಅಂತ ಹೊರಟಿದ್ದಾರೆ. ಅದು ಒಬ್ಬರೇ ಏಕಾಂಗಿಯಾಗಿ. ಅವರ ಪ್ರಯಾಣ ಸುಖಕರವಾಗಿರಲಿ, ಒಳ್ಳೇದಾಗಲಿ, ಗೆದ್ದು ಬರಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. ಹೈಮಂಗಳದ ಹುಡುಗ ನನ್ನ ಕೇಳ್ದ, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ. ನಾನು ಹೇಳಿದೆ ಈ ಥರ ಆಲ್ ಇಂಡಿಯಾ ಟ್ರಿಪ್ ಹೊರಟಿದ್ದಾರೆ ಅಂತ. ಸೊ ನಮ್ಮ ಸಂತೋಷ್ ಅಣ್ಣವ್ರ ಜೊತೆ ಹೋಗಿ ಮಾತಾಡ್ತಾ ಇದ್ದಾರೆ. ನಮ್ಮ ಸಂತೋಷ್ ಅಣ್ಣವ್ರು ಕೂಡ ವಿಡಿಯೋ ಮಾಡ್ತಾ ಇದ್ದಾರೆ. ಸೊ Sweet Heart Santhu ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅವರ ಯೂಟ್ಯೂಬ್ ಚಾನಲ್ ಲಿಂಕ್ನ ನನ್ನ ಡಿಸ್ಕ್ರಿಪ್ಷನ್, ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ಟ್ರಾವೆಲ್ನ ಡೈಲಿ ಅಪ್ಡೇಟ್ಸ್ನ ಆ ಯೂಟ್ಯೂಬ್ ಚಾನಲಲ್ಲೇ ಹಾಕ್ತಾ ಇರ್ತಾರೆ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಶನ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆ, ಸೊ Happy Journey ಅಂತ ಕಮೆಂಟ್ ಮಾಡಿ ಅವ್ರ ವೀಡಿಯೋಸ್ಗೆ. ಸೊ ಅವ್ರಿಗೆ ನಿಮ್ಮ ಒಂದು ಕಮೆಂಟ್ಸಿಂದ ಇನ್ನೂ ಉತ್ಸಾಹ ಬರ್ಬೋದು, ಇನ್ನೂ ಒಂದು ದೊಡ್ಡ ಹೆಜ್ಜೆ, ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬೋದು. ಸೊ ಹಿಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ, ನಿಮ್ಮಲ್ಲಿ ಕೇಳ್ಕೊತೀನಿ. ಈ ಕ್ಯಾದಿಗೆರೆ ಹತ್ರ ಒಬ್ರು ನಮ್ಮ ಸಂತೋಷ್ ಅಣ್ಣವ್ರನ್ನ ಮಾತಾಡ್ತಿದ್ದಾರೆ, ಬೈಕಲ್ಲಿ ಹೋಗ್ತಿದ್ದವರು. ಎಲ್ಲಿ ಹೋಗ್ತಿದ್ದೀರಾ, ಯಾಕೆ ಹೋಗ್ತಾ ಇದ್ದೀರಾ, ಎಷ್ಟು ದಿನ ಆಗುತ್ತೆ, ಊಟ ಎಲ್ಲ ಏನು ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ನಮ್ಮ ಸ್ವೀಟ್ ಹಾರ್ಟ್ ಸಂತವರು ಯಾರೋ ರಸ್ತೆ ಸಿಕ್ಕಿದವ್ರ ಜೊತೆ. ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ಇಂದ ಜೊತೆಗೆ ಬರ್ತಾವ್ರೆ ಅವರು, ಮಾತಾಡ್ಕೊಂಡು ಸಂತೋಷ್ ಅಣ್ಣವ್ರ ಜೊತೆ. ಇದೇ ಥರ ದಾರಿ ಉದ್ದಕ್ಕೂ ಜನ ಅವ್ರಿಗೆ ಸಿಗ್ಲಿ, ಮಾತಾಡಿಸ್ಲಿ, ಜೊತೆಗೆ ಸ್ವಲ್ಪ ದೂರ ಬರಲಿ. ಸೊ ಅವ್ರ ಪ್ರಯಾಣ ತುಂಬಾ ಸುಸ್ತು ಅನ್ನಿಸ್ಬಾರ್ದು, ಬೇಜಾರು ಅನ್ನಿಸ್ಬಾರ್ದು, ಇದೇ ಥರ ಸುಖವಾಗಿ ಸಾಗಲಿ ಅಂತ ಬಯಸ್ತೀನಿ. ಹನ್ನೆರಡು ಕಾಲು ಹತ್ತು ಗಂಟೆಗೆ hiriyur ಬಿಟ್ವಿ. ಇನ್ನು ದುರ್ಗ ಇನ್ನೊಂದು ಎಂಟತ್ತು ಕಿಲೋಮೀಟರ್ ಇದೆ. ಆಲ್ರೆಡಿ ದುರ್ಗದ ಕಣಿವೆಗಳು ಕಾಣಿಸ್ತಾ ಇದ್ದಾವೆ. ಸೊ ಒಂದು ಗಂಟೆ ಒಳಗಡೆ ದುರ್ಗ ರೀಚ್ ಆಗಬೇಕು ಅಂತ ಪ್ಲಾನ್ ಮಾಡಿದ್ದು. ಒಂದು ಒಂದು ಕಾಲೊಳಗಡೆ ಹೋಗ್ತೀವಿ. ಅಲ್ಲಿ ಮಠದ ಕುರುಬರಟ್ಟಿ ಅಂತ ಒಂದು ಊರು, ಅಲ್ಲಿ ಸ್ಕೂಲ್ ಹತ್ರ ಒಂದು ಫಂಕ್ಷನ್ ಏನೋ ಇದೆಯಂತೆ. ಅಲ್ಲಿ ಆಲ್ರೆಡಿ ಸ್ವಲ್ಪ ಜನ ಹೋಗಿದ್ದಾರೆ. So towards Durga, let's go. ನೋಡಿ ಅಷ್ಟು ದೂರದಲ್ಲಿ ಕಾಯ್ತಾ ಇದ್ದಾರೆ ಸಂತೋಷ್ ಅಣ್ಣವ್ರ ಅಪ್ಪಾಜಿ ಮತ್ತು ನಮ್ಮೂರಿನ ಒಂದಿಬ್ಬರು ವ್ಯಕ್ತಿಗಳು ಮತ್ತು ಅವರ ಆತ್ಮೀಯ ಗೆಳೆಯ ಪ್ರಶಾಂತ್ ಅನುರಾಗಿ ಅವರು.
ಸೊ ಈಗ ದುರ್ಗಾ ಎಂಟ್ರಿ. ಅಲ್ಲಿ ದೂರದಲ್ಲಿ ಕಣಿವೆ ಆಂಜನೇಯ ಸ್ವಾಮಿ ಟೆಂಪಲ್ ಕಾಣಿಸ್ತಾ ಇದೆ. ಈ ಕಡೆ ಕಣಿವೆಗಳು ಕಾಣಿಸ್ತಾ ಇದ್ದಾವೆ. ಬೆಟ್ಟದ ಮೇಲೆ ಫ್ಯಾನ್ ಕಾಣಿಸ್ತಾ ಇದ್ದಾವೆ. ಇದು ತುಂಬ ಅಪ್ಪಿದೆ ಇಲ್ಲಿ. ನಮ್ಮ ಸಂತೋಷಣ್ಣ ಗೇರ್ ಸೈಕಲು ಹೆಂಗ ತುಳಿತಾ ಐತೆ. ನಂದು ನಾರ್ಮಲ್ ಸೈಕಲು, ಭಾಳ ಕಷ್ಟ ಪಡ್ತಾ ಇದ್ದೀನಿ. ಆ್ಯಂಡ್ then ಕಣಿವೆ ಆಂಜನೇಯ, ಆಂಜನೇಯ ಸಮುದ್ರ ಹರಿದವನು. ಸೊ ನಮ್ಮ ಸಂತೋಷಣ್ಣಗೂ ಶಕ್ತಿ ಕೊಡಲಿ, ಸುಖವಾಗಿ ಯಾವುದೇ ಆರೋಗ್ಯದ ಸಮಸ್ಯೆ ಆಗದಂಗೆ ಹೋಗಿ ಬರಲಿ ಅಂತ ಆಂಜನೇಯನಲ್ಲಿ ಕೇಳ್ಕೊತೀನಿ. ಜೈ ಶ್ರೀರಾಮ್. ಸಮಯ ಹನ್ನೆರಡು ಮುಕ್ಕಾಲು. ಸೊ ಫೈನಲಿ ದುರ್ಗಾ, ಇಲ್ಲಿ ದುರ್ಗಾ ಸಿಟಿ ಒಳಗಡೆ ಹೋಗ್ತಾ ಇಲ್ಲ. ಅಲ್ಲಿ ಮುಂದೆ ಮುರುಘಾ ಮಠದ ಹತ್ರ ರೈಟ್ ಸೈಡಲ್ಲಿ ಮಠದ ಕುರುಬರಟ್ಟಿ ಅಂತ ಒಂದು ಊರಿದೆ, ಅಲ್ಲಿ ಸ್ಕೂಲ್ ಇದೆಯಂತೆ, ಅಲ್ಲೇನೋ ಫಂಕ್ಷನ್ ಇದೆ ಪ್ರೋಗ್ರಾಮು. ಸೊ ಆ ಕಡೆ ಹೋಗ್ತಾ ಇದ್ದೀವಿ.
ಎಲ್ಲ ಗುರುಗಳಿಗೂ ಮತ್ತು ಇಲ್ಲಿ ಕೂತಿರೋ ಎಲ್ಲ ಪುಟಾಣಿ ಮಕ್ಕಳಿಗೂ ನನ್ನ ನಮಸ್ಕಾರಗಳು. ಮಾಲಿನ್ಯ ರಹಿತ ಪ್ರವಾಸ ಮತ್ತು ಪ್ಲಾಸ್ಟಿಕ್ ಮುಕ್ತ ವಿಶ್ವ ಅನ್ನೋ ಎರಡು ಉದ್ದೇಶ ಇಟ್ಕೊಂಡು ಸೈಕಲ್ನಲ್ಲಿ ಭಾರತ ಮತ್ತು ನೇಪಾಳ್ ಮತ್ತು ಭೂತಾನ್ನಲ್ಲಿ ಮೂರು ವರ್ಷಗಳ ಕಾಲ ಸೈಕಲ್ನಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ ಮತ್ತು ನಿಮ್ಮ ಹತ್ರನೂ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಸಂತೋಷ್ ಅಂತ, ಚಿತ್ರದುರ್ಗ ಜಿಲ್ಲೆ hiriyur ತಾಲೂಕು ಕಸವನಹಳ್ಳಿ ಅಂತ ಒಂದು ಚಿಕ್ಕ ಗ್ರಾಮದಿಂದ ಸರ್ಕಾರಿ ಶಾಲೆಯಲ್ಲಿ ನಾನು ಇದೇ ಥರ ಸರ್ಕಾರಿ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ನಾನೊಂದು ನಾಲ್ಕೈದು ವರ್ಷದಿಂದ ಈ ಥರ ಕನಸು ಕಾಣ್ತಾ ಇದ್ದೆ, ಈ ಥರ ಪ್ರವಾಸ ಮಾಡಬೇಕು ಅಂತ. ಅದು ಇವತ್ತಿಗೆ ಕೂಡ ಬಂತು. ನನಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಇಲ್ಲಿರೋ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ ನನಗೆ.
ಸೊ ಮಠದ ಕುರುಬರಟ್ಟಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಹೋಗಿದ್ವಿ, ಅಲ್ಲಿ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು. ಅಲ್ಲಿನ ಮಕ್ಕಳೆಲ್ಲ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು ಅಂತ ಸಂತೋಷ್ ಅಣ್ಣವ್ರು ಹೇಳ್ತಾ ಇದ್ದಾರೆ.
ಪ್ರೋಗ್ರಾಮ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಇಷ್ಟ ಆಯ್ತು.
ತುಂಬ ಖುಷಿ ಆಯ್ತಂತೆ. ತುಂಬ ಚೆನ್ನಾಗಿ ಮಕ್ಕಳೆಲ್ಲ welcome ಮಾಡಿದ್ರು ಮತ್ತು ಬೀಳ್ಕೊಡುಗೆ ಕೊಟ್ಟರು. ಸೊ ಈಗ ಮುಂದೆ ಯಾವುದೋ ಕಾಲೇಜ್ ಇದೆಯಂತೆ, ಅಲ್ಲಿ ಸ್ಟೂಡೆಂಟ್ಸ್ ಕಾಯ್ತಾ ಇದ್ದಾರೆ, ಹೋಗ್ತಾ ಇದ್ದೀವಿ ಇನ್ಸೈಡ್ ದುರ್ಗ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through. Flying, get on board. We're smiling on top of the world. Dangerous times don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling on top of the world. Flying, get on board. We're smiling on top of the world.
ಸಮಯ ಆರು ಮುಕ್ಕಾಲು. ಇಲ್ಲಿ ಚಿತ್ರದುರ್ಗ ಪ್ರವಾಸಿ ಮಂದಿರದ ಹತ್ರ ನಮ್ಮ ಚಿತ್ರದುರ್ಗದ ಎಮ್ ಎಲ್ ಎ ವೀರೇಂದ್ರ ಪಪ್ಪಿ ಅವ್ರನ್ನ ಭೇಟಿ ಮಾಡಿ ಈಗ ಇಲ್ಲಿ ಶಾರದಾ ಆಶ್ರಮ ಇದೆಯಂತೆ, ಅಲ್ಲಿ ಸ್ಟೇ ಆಗೋದಕ್ಕೆ ಹೋಗ್ತಾ ಇದ್ದಾರೆ ನಮ್ಮ Sweet Heart Santhu ಅವರು. ಸೊ ನಾನು ಇವತ್ತು ನೈಟ್ ಅವ್ರ ಜೊತೆಲೇ ಇರ್ತೀನಿ.
ಸೊ ಈಗ ರಾತ್ರಿ ಏಳುವರೆ. ಇಲ್ಲಿ Chitradurga U D P layout ಹತ್ರ ಇರೋ ರಾಮಕೃಷ್ಣ ಆಶ್ರಮದ ಹತ್ರ ಬಂದಿದ್ದೀವಿ. ಇಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇತ್ತು. ರಾತ್ರಿ ಊಟಕ್ಕೆ ಎಂಟುವರೆಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಬಿಸಿ ಮುದ್ದೆ ಹೇಳಿದ್ದಾರೆ,
ಬಿಸಿ ರಾಗಿ ಮುದ್ದೆ ಹೇಳಿದ್ದಾರೆ, ಮತ್ತು ಚಪಾತಿ ಹೇಳಿ ಚಪಾತಿ ಹೇಳಿರ್ಬೋದು.
ಊಟ ಮಾಡ್ಕೊಂಡು
ಮತ್ತು ಸಂತೋಷಣ್ಣ ಇಲ್ಲಿ ಆಶ್ರಮದಿಂದ ಹೊರಗಡೆ ಸ್ವಲ್ಪ ದೂರದಲ್ಲಿ ಹೊಸದಾಗಿ ಲೇಔಟ್ ಆಗ್ತಾ ಇದೆ. ಇಲ್ಲಿ ಖಾಲಿ ಜಾಗ ಇದೆ, ಇಲ್ಲಿ ಬಂದು ಕುತ್ಕೊಂಡು ಮಿಕ್ಸ್ಚರ್ ಖಾರ ತಿಂತಾ ಇದ್ದೀವಿ. ಸೊ ಬನ್ನಿ ಎಂಜಾಯ್ ಮಾಡೋಣ. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಜನವರಿ ಹದಿಮೂರು. ಇಲ್ಲೇ ರಾಮಕೃಷ್ಣ ಆಶ್ರಮದಲ್ಲೇ ರಾತ್ರಿ ನಾವು ಉಳ್ಕೊಂಡಿದ್ವಿ. ಈಗ ಬೆಳಿಗ್ಗೆ ಎದ್ದು ಅಲ್ಲಿ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ, ಬನ್ನಿ.
ದಾವಣಗೆರೆ ಕಡೆ ಹೊರಡ್ತಾ ಇದ್ದೀನಿ.
ಸೊ ಇಲ್ಲಿಂದ ನೆಕ್ಸ್ಟ್ ಅವರ Sweet Heart Santhu ಅನ್ನೋ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಫಾಲೋ ಅಪ್ ಮಾಡಿ. ಅವರ ಡೈಲಿ ವೀಡಿಯೋಸ್ನ Instagram ಇದೆ Sweet Heart Santhu ಅಂತ, ಅದನ್ನು ಕೂಡ ಫಾಲೋ ಮಾಡಿ.
ಮತ್ತು ಇನ್ಸ್ಟಾಗ್ರಾಮು ಇದೆ, ಆ I D ಅದನ್ನು ಕೂಡ ಫಾಲೋ ಮಾಡಿ.
ಅದರಲ್ಲಿ ರೀಲ್ಸ್ ಹಾಕ್ತಾ ಇರ್ತಾರೆ.
ಎಲ್ಲ ಅಪ್ಡೇಟ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಖುಷಿಯಾಗಿರಿ, ಎಂಜಾಯ್ ಮಾಡ್ತಾ ಇರಿ.
ಸಪೋರ್ಟ್ ಮಾಡಿ ನಮ್ಮ Sweet Heart Santhu ಅವರಿಗೆ.
ಮತ್ತು ಇನ್ನೊಂದು ಒಂಥರ ಮನ್ಸಿಗೆ ನೋವಾಗೋ ವಿಷಯ ಏನಂತಂದರೆ, ಎರಡು ವರ್ಷಗಳ ಕಾಲ ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಇವತ್ತು ಗೌತಮ್ ಲಾಸ್ಟ್ ಆಗ್ತದೆ ನನ್ನ ಜೊತೆ. ನೋಡೋಣ ಮುಂದೆ ಪಯಣ ಯಾವ ಥರ ಇರುತ್ತೆ ಅಂತ.
ನಂತರ ಅವ್ರಿಗೆ ದಾರಿ ಉದ್ದಕ್ಕೂ ಯಾರಾದರೂ ಸಿಗಲಿ, ಸಪೋರ್ಟ್ ಮಾಡಲಿ, ಜೊತೆಗೆ ಸ್ವಲ್ಪ ದೂರ ಬರಲಿ ಅಂತ ಆಶಿಸ್ತೀನಿ. ಜೊತೆಗೆ ಇನ್ನೊಂದು ವಿಷಯ ಏನಂದರೆ, ಇವರ ಎರಡು ವರ್ಷದ ಟ್ರಾವೆಲಲ್ಲಿ ಸ್ವಲ್ಪ ಖರ್ಚು ವೆಚ್ಚ ಇರುತ್ತೆ. ಹಂಗಾಗಿ ನಿಮಗೇನಾದರೂ ಇವರಿಗೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ಅನಿಸಿದರೆ ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಅವರ ಫೋನ್ಪೇ ನಂಬರ್ ಹಾಕಿರ್ತೀನಿ, ಸಹಾಯ ಮಾಡಿ. ಸೊ ಇಲ್ಲಿಂದ ಒಬ್ಬರೇ ಹೊರಡ್ತಾ ಇದ್ದಾರೆ, ಒಳ್ಳೇದಾಗಲಿ, ಗೆದ್ದು ಬರಲಿ ಅಂತ ಆಶಿಸ್ತೀನಿ.
ಅಂದರೆ ನಾಲ್ಕೈದು ವರ್ಷದ ಕನಸು ಇವತ್ತಿಂದ ಶು ನಿನ್ನೆಯಿಂದ ಶುರು ಆಯಿತು. ಬಟ್ ಇವತ್ತಿಂದ ನಿನ್ನೆ ಎಲ್ಲ ಫ್ರೆಂಡ್ಸು ಮತ್ತು ಗೌತಮು ಫ್ಯಾಮಿಲಿ ಎಲ್ಲ ತುಂಬ ಜೊತೆಗಿದ್ರು ಅಂತ ಒಂದು ಖುಷಿ ಆಗ್ತಾಯಿತ್ತು. ಇವತ್ತು ಗೌತಮ್ ಒಂದು ಎಂಟು ಗಂಟೆ ಹಂಗೆ ಅವರು ಊರ ಕಡೆ ಹೊರಡ್ತಾ ಇದ್ದಾರೆ. ನಾನು ಚಿತ್ರದುರ್ಗದಲ್ಲೇ ಉಳ್ಕೊಂಡು ಮತ್ತು ದಾವಣಗೆರೆ ಕಡೆ ಹೊರಡ್ತಾ ಇದ್ದೀನಿ. ನೋಡೋಣ, ಇನ್ನು ಮುಂದೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನನ್ನ ಲೈಫ್ ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ, ಖುಷಿಯಾಗಿರಿ.
Okay, thank you.